Hello everyone, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಧನತ್ರಯೋದಶಿ ದಿವಸ ನಾವು ಏನೇನೆಲ್ಲ ತರಬೇಕಾಗುತ್ತೆ ಮನೆಗೆ, ತಂದರೆ ಒಳ್ಳೆಯದು ಅನ್ನೋದು ಇವತ್ತಿನ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲಿ ಸೌಂಡ್ ಇದೆ, ಮನೆ ಮೇಲೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಸೊ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ, ಸಾರಿ ಅಂತ ಹೇಳ್ತಾ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಧನತ್ರಯೋದಶಿ ದಿವಸ ಏನೇನೆಲ್ಲ ತರಬೇಕಾಗುತ್ತೆ, ಏನೇನೆಲ್ಲ ನಾವು ಯಾವ್ಯಾವ ದೇವರದ್ದು ಪೂಜೆ ಮಾಡಬೇಕಾಗುತ್ತೆ ಪ್ರತಿಯೊಂದು ಕೂಡ ಹೇಳ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳ್ತಾ, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡೋದು ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಇವಾಗ ಧನತ್ರಯೋದಶಿ ದಿವಸ ನಿನ್ನೆ ನಾನು ಒಂದು ಪೋಟ್ಲಿ ಮಾಡೋದನ್ನು ಹೇಳಿದ್ದೆ. ಸೊ ಆ ಪೋಟ್ಲಿಯಿಂದ ತುಂಬ ಅಂದರೆ ತುಂಬ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಆಗುತ್ತೆ, ನಿಮ್ಮ ಸಾಲಗಳೆಲ್ಲ ತೀರ್ತಾ ಬರುತ್ತೆ, ತುಂಬ ನಿಮ್ಮ ಫೈನಾನ್ಷಿಯಲ್ ಹೆಲ್ಪ್ ಮಾತ್ರ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಅದನ್ನು ಹೋಗಿ ನೋಡಿ, ನಾ ಧನತ್ರಯೋದಶಿ ದಿವಸ ಅದನ್ನು ಕೂಡ ನೀವು ಮಾಡಿ, ನಿಜವಾಗ್ಲೂ ನಿಮ್ಮ ಲೈಫ್ನಲ್ಲಿ ಮಿರಾಕ್ಯುಲಸ್ ಆಗಿ ನೀವು ಫೈನಾನ್ಷಿಯಲ್ ಗ್ರೋತ್ನ ನೀವು ನೋಡ್ತೀರಾ ಅಂತ ಹೇಳ್ತಾ.
ಇದು ಬಂದುಬಿಟ್ಟು ಕುಬೇರ ಯಂತ್ರ. ಇದನ್ನು ಕೂಡ ಇದು ರೆಡಿ ಸಿಗುತ್ತೆ ಅಂಗಡಿಗಳಲ್ಲಿ, ಅಥವಾ ಪ್ರಿಂಟೌಟ್ ಅವ್ರು ತೆಗೆಸ್ಕೊಳ್ಳಿ, ಅಥವಾ ನೀವಾಗಿ ಬರೆದುಬಿಟ್ಟು ಇದನ್ನು ಇಟ್ಟುಬಿಟ್ಟು ಇದನ್ನು ಪೂಜೆ ಮಾಡ್ತಾ ನೀವು ಕುಬೇರ ಮಂತ್ರವನ್ನು ಕೂಡ ಹೇಳ್ಬೋದು. ಇದೆಲ್ಲ ಆದಮೇಲೆ ಇದನ್ನು ಕೂಡ ನೀವು ನೀವು ಏನು ಪೋಟ್ಲಿ ಇಡ್ತೀರಾ ಅದ್ರ ಜೊತೆಗೆ ಬೀರುನಲ್ಲಿ ಇಡೋದ್ರಿಂದ ನಿಮ್ಮ ಒಂದು ಫೈನಾನ್ಷಿಯಲ್ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಕೂಡ ಆಗ್ತಾ ಬರುತ್ತೆ. ಸೊ ಇದು ಬಂದುಬಿಟ್ಟು ಕುಬೇರ ಯಂತ್ರ. ಇದನ್ನು ನೀವು ಆಫೀಸ್ನಲ್ಲಿ ಅಥವಾ ನಿಮ್ಮ ಕ್ಯಾಶ್ ಟೇಬಲ್ನಲ್ಲಿ ನೀವು ಬಿಸ್ನೆಸ್ ಮಾಡೋ ಕಡೆ ಕೂಡ ಇದನ್ನು ಹಾಕ್ಬೋದು.
ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಧನತ್ರಯೋದಶಿ ದಿವಸ ನಾವು ಏನೇನೆಲ್ಲ ತರಬೇಕು ಅನ್ನೋದು ನಾನು ಹೇಳ್ತೀನಿ. ಸೊ ಧನತ್ರಯೋದಶಿ ಪೂಜೆ ನಾಳೆ ಸಂಜೆಯಿಂದ ನೀವು ಸ್ಟಾರ್ಟ್ ಮಾಡಬೇಕಂದ್ರೆ ಗೋಧೂಳಿ ಮುಹೂರ್ತ ಆದಮೇಲೆ ನೀವು ಪೂಜೆನ ಮಾಡ್ಕೊಳ್ಳಿ. ಲಕ್ಷ್ಮೀ ಪೂಜೆ ಮತ್ತು ಕುಬೇರ ದೇವರದ್ದು ಪೂಜೆ ಮಾಡಬೇಕು ಅಂತ ಹೇಳಿದ್ದೆ. ಸೊ ಕುಬೇರ ದೇವರದ್ದು ಮಂತ್ರ ಕೂಡ ನಿಮಗೆ ಸಿಗುತ್ತೆ, ಅಥವಾ ಬುಕ್ ಸಿಗುತ್ತೆ, ಅಥವಾ ನಿಮ್ಮ ಫೋನಲ್ಲಿ ಏನಾದರೂ ನೀವು ಅದನ್ನು ಹಾಕಿ ಬಿಡ್ಬೋದು. ನಾಳೆ ಸಂಜೆ ಒಂದು ಆರು ಏಳು ಗಂಟೆ ಮೇಲೆ ಅದನ್ನು ಮಾಡಿ ಪೂಜೆನ. ಹಾಗೆ ಲಕ್ಷ್ಮೀ ದೇವ್ರದ್ದು ಅಷ್ಟೋತ್ತರ ಹೇಳೋದಾಗಿರ್ಬೋದು, ಲಕ್ಷ್ಮೀ ದೇವ್ರದ್ದು ಮಂತ್ರ ಹೇಳೋದಾಗಿರ್ಬೋದು, ಹಾಡುಗಳನ್ನು ಹೇಳೋದಾಗಿರ್ಬೋದು, ಅದನ್ನು ಕೂಡ ನೀವು ಮಾಡ್ಬೋದು. ಸೊ ಆ ಪೋಟ್ಲಿ ಮಾಡಿಟ್ಬಿಟ್ಟು ಅದನ್ನ ದೇವ್ರ ಮುಂದೆ ಇಟ್ಬಿಟ್ಟು ನೀವು ಇದನ್ನೆಲ್ಲ ಪೂಜೆನ ಮಾಡಬೇಕಾಗುತ್ತೆ. ನಾಳೆ ಮಾತ್ರ ರಾತ್ರಿಗೆ ನೀವು ಕಸ ಗುಡಿಸೋ ಪರ್ಕೆ ಏನು ಮನೆ ಒಳಗಡೆ ನಾವು ಕಸ ಗುಡಿಸೋಕೆ ಯೂಸ್ ಮಾಡ್ತೀವಲ್ಲ, ಆ ಪರ್ಕೆನ ನೀವು ನಾಳೆ ಸಂಜೆ ತರಬೇಕಾಗುತ್ತೆ. ರಾತ್ರಿ ತಗೊಬನ್ನಿ, ಆದಷ್ಟು ಒಂದು ಎಂಟು ಗಂಟೆ ಒಂಬತ್ತು ಗಂಟೆ ಈ ಟೈಮ್ನಲ್ಲಿ ಶಾಪ್ ಓಪನ್ ಇದೆ ಅಂದರೆ ಆ ಟೈಮ್ನಲ್ಲಿ ತಗೊಬನ್ನಿ. ಸೊ the ಪರ್ಕೆ ನಮ್ಮ ಮನೆಯಲ್ಲಿರೋ ಕೆಟ್ಟದ್ದೆಲ್ಲ ಏನಿದೆ ಅದನ್ನು ತೆಗೆದು ಹಾಕೋ ಕೆಲಸ ಮಾಡುತ್ತೆ. ಅಂದರೆ ತುಂಬ ಪ್ರಾಮುಖ್ಯತೆ ಕೊಡ್ತೀವಿ ಪರ್ಕೆನ. ಅಂದರೆ ಕೆಲವರು ಹೇಳ್ತಾರೆ ಪರ್ಕೆನ ಕಾಲಲ್ಲಿ ತಾಗಿಸ್ಬಾರ್ದು, ಪರ್ಕೆನ ಒದಿಬಾರ್ದು, ಅಥವಾ ಪರ್ಕೆನ ಹೇಗೆ ಬೇಕೋ ಹಾಗೆ ಬಿಸಾಡಬಾರ್ದು, ಎಲ್ಲಿ ಬೇಕೋ ಅಲ್ಲಿ ಇಡಬಾರ್ದು, ಪರ್ಕೆನ ಅದನ್ನು ಕೂಡ ನೀಟಾಗಿ ಇಡಬೇಕು ಅಂತ ಹೇಳ್ತಾರೆ. ಸೊ ಅದನ್ನೆಲ್ಲ ನಾವು ಪಾಲಿಸೋದ್ರಿಂದ ನಿಜವಾಗ್ಲೂ ಲಕ್ಷ್ಮೀ ದೇವರಿಗೆ ನಾವು ಅದನ್ನು ಕೊಡೋ ರೆಸ್ಪೆಕ್ಟ್ ಥರ ಇರುತ್ತೆ ಅನ್ನೋದು ಕೂಡ. ನಮ್ಮ ಲೈಫ್ನಲ್ಲಿರುವಂಥ ಕೆಟ್ಟ ಅಂದರೆ ನಮ್ಮ ಮನೇಲಿರೋ ನೆಗೆಟಿವಿಟಿನೆಲ್ಲ ತೆಗೆಯೋದ್ರಿಂದ ಅದನ್ನು ತುಂಬ ನಾವು ಚೆನ್ನಾಗಿ ಇವಾಗ ತರಬೇಕಾದ್ರೂ ಕೂಡ ಹೇಳ್ತಾರೆ ಪರ್ಕೆನೂ ಇಟ್ಬಿಟ್ಟು ನಾವು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅದನ್ನು ತಂದ ಮೇಲೆ ಅದನ್ನು ಕೂಡ ನೀವು ಪೂಜೆ ಮಾಡಿಬಿಟ್ಟು, ಅಂದರೆ ನೀವು ಅದನ್ನು ಕೈ ಮುಗಿದು ನಮಸ್ಕಾರ ಮಾಡಿಬಿಟ್ಟು ಅದರ ಮೇಲೆ ನೀವು ಕಸನ ಗುಡಿಸ್ಬೇಕಾಗುತ್ತೆ. ಸೊ ಫಸ್ಟು ಧನತ್ರಯೋದಶಿ ನಾಳೆ ರಾತ್ರಿ ನೀವು ಪರ್ಕೆ ತಗೊಬನ್ನಿ.
ಆ್ಯಂಡ್ ಭಾನುವಾರ ಬೆಳಗ್ಗೆ ಚಿನ್ನ ಬೆಳ್ಳಿ ತರಬೇಕು ಅನ್ನೋರು ಭಾನುವಾರ ಬೆಳಗ್ಗೆ ಹೋಗ್ಬಿಟ್ಟು ನೀವು ತರ್ಬೋದು. ಭಾನುವಾರ ಬೆಳಗ್ಗೆ ಚಿನ್ನ ಬ ಬೆಳ್ಳಿ ನೀವು ಏನೇ ತೊಗೊಳ್ಬೇಕು ಅಂದ್ಕೊಂಡಿದ್ದೀರಾ Deepavali ಹಬ್ಬಕ್ಕೆ ಧನತ್ರಯೋದಶಿ ದಿವಸ ಭಾನುವಾರ ಬೆಳಗ್ಗೆ ಒಂದು ಹತ್ತು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಹೋಗ್ಬಿಟ್ಟು ನೀವು ತರ್ಬೋದು. ಮಧ್ಯಾಹ್ನದ ಒಳಗಡೆ ಒಟ್ಟು ತರಬೇಕಾಗತ್ತೆ. ಸೊ ಇದನ್ನು ತಂದಾದಮೇಲೆ ದೇವ್ರ ಮುಂದೆ ಇಟ್ಬಿಟ್ಟು ಅದನ್ನು ಹಾಲಿನಲ್ಲಿ ಫಸ್ಟು ತೊಳೆದ್ಬಿಟ್ಟು ಅದಾದಮೇಲೆ ನೀರಿನಲ್ಲಿ ತೊಳೆದ್ಬಿಟ್ಟು ಆಮೇಲೆ ಅದಕ್ಕೆ ಪೂಜೆ ಮಾಡಿಬಿಟ್ಟು ದೇವರ ಮುಂದೆ ಇಟ್ಟು ಅದಾದಮೇಲೆ ನೀವು ಅದನ್ನು ಧರಿಸ್ಬೇಕಾಗತ್ತೆ. ಹಾಗೆ ಅದನ್ನು ಯೂಸ್ ಮಾಡಬೇಡಿ. ಆ್ಯಂಡ್ ಅದಾದಮೇಲೆ ಯಾರಿಗೆಲ್ಲ ಬಂಗಾರ ಬೆಳ್ಳಿ ತರೋದಕ್ಕಾಗೋದಿಲ್ಲ, ಅಂದರೆ ಬೆಳ್ಳಿ ನೀವು ತುಂಬ ಪ್ರಮಾಣದಲ್ಲಿ ತರಬೇಕು ಅಂತಲ್ಲ, ಬಂಗಾರ ಆದ್ರೂ ಅಷ್ಟೇ ಸಣ್ಣದನ್ನು ಮೂಗ್ಬಟ್ಟು ತಂದರೂ ಬಂಗಾರದ್ದು ಅದು ಬಂಗಾರನೇ. ಹಾಗೆ ಬೆಳ್ಳಿನೂ ಅಷ್ಟೇ, ನೀವು ಸಣ್ಣ ಪ್ರಮಾಣದಲ್ಲಿ ನೀವು ಏನು ತೊಗೊಂಡ್ರು ಅದು ಕೂಡ ಬೆಳ್ಳಿ ಬಂದಂಗಾಗಿರುತ್ತೆ. ನಾನು ಹೇಳ್ದಾಗೆ ಒಂದು ಕಾಯಿನ್ ನಿಮ್ಗೆ ಇವಾಗ ಕಾಯಿನ್ ತರೋಕ್ಕೆ ಶಕ್ತಿ ಇಲ್ಲ ಅನ್ನೋರು ಕಾಯಿನ್ ತಂದು ಮಾಡ್ಬೋದು. ಅಕಸ್ಮಾತ್ ಏನಾದ್ರು ನಾನು ಧನತ್ರಯೋದಶಿ ದಿವಸನೇ ಕಾಯಿನ್ ತರ್ತೀನಿ, ಬೆಳ್ಳಿ ಕಾಯಿನ್ ನಮಗೆ ಮತ್ತೆ ಬೆಳ್ಳಿ ಬೇರೆ ಪರ್ಚೇಸ್ ಮಾಡೋಕ್ಕಾಗಲ್ಲ ಅನ್ನೋರು ಬೆಳಗ್ಗೆ ನೀವು ತಂದಾದ್ಮೇಲೆ ನೀವು ಪೋಟ್ಲಿ ಮಾಡಿ ಇಟ್ಟು ಪೂಜೆ ಮಾಡ್ಬೋದು. ಹಿಂದಿನ ದಿವಸ ಮಾಡೋಕ್ಕಾಗಿಲ್ಲ ಅಂದರೆ ಏನೂ ಮಾಡೋದಕ್ಕಾಗಲ್ಲ, ಹಾ ಈ ರೀತಿ ಕೂಡ ನೀವು ಮಾಡ್ಬೋದು. ಸೊ ಬೆಳ್ಳಿ ಕಾಯಿನ್ ಸಣ್ಣ ಪ್ರಮಾಣದಲ್ಲಿ ಇರೋದು ತರ್ಬೋದು, ಬೆ ಬಂಗಾರದ್ದು ಮೂಗ್ಬಟ್ಟಾದರೂ ನೀವು ತರ್ಬೋದು. ಅದೇ ನೂರೈವತ್ತು, ಇನ್ನೂರು, ಮುನ್ನೂರು, ಸಾವಿರ ರೂಪಾಯಿ ಒಳಗಡೆ ಎಲ್ಲ ಸಿಕ್ಕೋಗ್ಬಿಡುತ್ತೆ. ಸೊ ನಾಡಿದ್ದಿಂದ ರೇಷನ್ನು ನಿಮಗೆ ಧನತ್ರಯೋದಶಿ ದಿವಸ ರೇಷನ್ ತರೋದಾಗಿರ್ಬೋದು, ಅಥವಾ ನೀವು ಮನೆಗೆ ಏನೇನೆಲ್ಲ ಐಟಮ್ಸ್ ಬೇಕಾಗುತ್ತೆ ಅದನ್ನು ತರೋದಾಗಿರ್ಬೋದು. ಅದನ್ನೆಲ್ಲ ತರೋದ್ರಿಂದ ಧನತ್ರಯೋದಶಿ ದಿವಸ ತರೋದು ತುಂಬ ಒಳ್ಳೆಯದು, ಇನ್ನೂ ವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ರೇಷನ್ ಆಗಿರ್ಬೋದು, ಬಂಗಾರ ಬೆಳ್ಳಿ ಆಗಿರ್ಬೋದು, ರೇಷ್ಮೆ ಸೀರೆಗಳಾಗಿರ್ಬೋದು, ಅಥವಾ ದೇವರಿಗೆ ಉಡ್ಸೋಂಥ ಸೀರೆಗಳಾಗಿರ್ಬೋದು, ಈಗ ಲಕ್ಷ್ಮೀ ಪೂಜೆ ಬರುತ್ತೆ ಅದಕ್ಕೆ ತರೋಕ್ಕೆ ಸೀರೆ ಆಗಿರ್ಬೋದು. ಸೊ ಇದನ್ನೆಲ್ಲ ನೀವು ಅವತ್ತಿನ ದಿವಸ ಧನತ್ರಯೋದಶಿ ದಿವಸ ಭಾನುವಾರ ಬೆಳಗ್ಗೆ ನೀವು ತಂದರೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.